So guys, welcome back to our YouTube channel. ನಾವೀಗ ಹೋಗ್ತಾ ಇದ್ದೀವಿ Lulu Mall.
ಆರು ಜನ ನಿಂತಿರ್ತಾರೆ ಬೈಕ್ ಹ್ಞೂ,
ಪೊಲೀಸ ಆರು ಜನ ಹಂಗೆಲ್ಲ ನಿಂತ್ಕೊಂಡ್ಬಾರ್ದು ಬ್ರೋ, ಸುಮ್ಮನೆ ಹಾಕೊಂಡ್ಬಿಡ್ತಾರೆ ಬಂದು ಬಂದು.
ಹಾಕೊಳಕ್ಕೆ ಮನೆ ನಿಂತಿರೋದು.
ಹ್ಞೂ, ಅದನ್ನೇ ಹೇಳ್ತಿರೋದು. ಆ ಕರ್ವಿಂಗಲ್ಲಿ ಬಂದ್ರೆ ಗಾಬರಿಗೆ ದಬಾಕೊಂಡ್ಬಿಡ್ತಾನೆ. ಓ ಎಲ್ಲಿ ಬ್ರೋ, ಒಂದು ಇಂಗ್ಲೀಷಲ್ಲೇ ಇಲ್ಲ.
ಇರಲ್ಲ ಮನೋ, ಇರ್ಬಾರ್ದು.
ಹಾ,
ಫ್ರಂಟಲ್ಲಿ ಇರ್ತದ ನೋಡು.
ಮ್ಯಾಲ ಐತ್ ನೋಡು ಶಾಪಲ್ಲಿ.
ಮೇಲ. ಹಾ ಹಾ, ಪರವಾಗಿಲ್ಲ,
ಯಾರ ಡಿ ಕೆ ಶಿವಕುಮಾರ್ ಮಾಡ್ದಲ್ವಾ, ಹೊಡೆದಾಕ್ಬಿಟ್ರೆ ಏನ್ ಮಾಡ್ತಾರೆ?
ಬಿಡ್ಬೇಕಲ್ಲ ಕನ್ನಡಿಗರು, ಹಾಕೊಂಡು ರುಬ್ಬ ಹಾಕ್ಬಿಡ್ತಾರೆ.
ಹಾ ಅಲ್ಲ, ಹಾ ಇಲ್ಲೇ ಬಿಟ್ಟು ಯಾರು.
ಇಲ್ಲ ಸೀಚಿ ಬರೋದು ಒಳಗಿಂದ ಬಂದಿದ್ರು ಇಲ್ಲಿಗೆ.
ಹಾ
ನಾನಿಲ್ಲ ಅಲ್ಲಿ ಬಿಡೋಣ ಅಂತ ಬಂದೆ, ಅಲ್ಲಿ ನಮ್ಗೆ ಒಳಗೆ.
ಬಂತು ನೋಡ್ರಪ್ಪ ಲೂಲು ಫ್ಯಾಷನ್ ಸ್ಟೋರ್.
ಇದೆ ಇದೆ.
ಮುಂದೇನಣ್ಣ?
ಹಾ
ಹ್ಞೂ, thanks ಅಣ್ಣ. ಹ್ಞೂ, ಇದನ್ನೊಂದು ಹೆಂಗೆ ಹೋಗೋದು ಹಂಗ ನಡಿ.
ಇದೇ ಎಂಟ್ರೆನ್ಸ್, ಅದಕ್ಕೋಸ್ಕರನೇ ಮನೆ ಎಂಟ್ರೆನ್ಸ್. ನೀನು ಹಾ ವಿಡಿಯೋ ಮಾಡ್ಬೇಕು ಅಂದಲ್ಲ ಅಂತ ಅದಕ್ಕೆ ಎಂಟ್ರೆನ್ಸ್ ಬರೋದು.
ಹ್ಞೂ ಗೈಸ್, ಫೈನಲಿ ಬಂದಾಗಿದೆ ಬ್ರೋ. ಯಾವುದು ಬ್ರೋ ಹೆಸರು ಇದು?
ಮೇಲೆ ಐತಲ್ಲ,
ಹಾಂ, Lulu Mall.
ಐತೆ ನೋಡಿ, ಕಾಣಿಸ್ತಿದಾ?
ಹಾಂ ಹಾಂ ಹಾಂ.
ಇಲ್ಲಿ ಕನ್ನಡದಲ್ಲಿ ಇದೆ. ಎಂತಕಂದ್ರೆ ಫುಲ್ಲು ಕ್ರಿಸ್ಮಸ್ ನೋಡು, ಮಾ ಹೇಳಿಲ್ವಾ
ಓ, ನಾವು ಅವತ್ತೇ ಬರ್ಬೇಕಿತ್ತು ಅನ್ಸುತ್ತೆ ಹಂಗಂದ್ರೆ.
ಅವತ್ತು ಬಂದಿದ್ರೆ ಹೆವಿ ರಶ್ ಇದ್ದಿರೋದು.
ಹಾಂ
ರಶ್ ಕಮ್ಮಿ ಆದ್ರೇನೆ ಬರ್ಬೇಕು, ರಶ್ ಇರ್ಬೇಕಾರೆ ಬರ್ಬೇಕು.
ಹಾಂ, ಅದು ಕರೆಕ್ಟೇ. ನಮ್ಗೆ ಆಮೇಲೆ ಏನು ಟೈಮ್ ಸಿಗಲ್ಲ.
ಹಾ, ಏನು ನೋಡಕ್ ಹೋಗಲ್ಲ.
ಯಾ ಬ್ರೋ. ಗೈಸ್ ನೋಡ್ರಿ, ಸೊ ಎಂಟ್ರಿ ತೊಗೊಳ್ಳೋಣ ಅದಾ?
ಅಯ್ಯೋ ಅಲ್ಲೊಂದೈತೆ, ಅದನ್ನು ಮಾಡ್ಬೇಕು. ಹಾ ಬರ್ಬೇಕಾರೆ ಮಾಡೋದು.
ಹಾಂ ನಡಿ. ಇವಾಗ ನಮಗೆ ಒಂದು ಹೀರೋ ಎಂಟ್ರಿ ಕೊಡ್ತಾರೆ ನೋಡ್ರಿ ಇಲ್ಲಿಂದ. ಗೈಸ್, ಸೌಂಡ್ ಎಲ್ಲ ಹೆಂಗೆ ಬರ್ತಾ ಇದೆ ಗೊತ್ತಿಲ್ಲ. ಹಲೋ ಇಲ್ವಾ?
ವಿಡಿಯೋ ಆಫ್ ಮಾಡು ಮತ್ತೆ ಏನು.
ಹೀರೋ ಎಂಟ್ರಿ ಕೊಡ್ತಾರೆ ನೋಡ್ರಿ ಇಲ್ಲಿಂದ.
Emotional damage.
First ನೀನು ಒಂದೊಂದಾಗಿ ಐಬಾಲ್ ಹಾಕು.
ಗೈಸ್ ನೋಡ್ಕೊಳ್ಳಿ, ಸ್ಟಾರ್ಟಿಂಗ್ ಎಂಟ್ರಿ ಫಸ್ಟ್ ಫ್ಲೋರ್ಗೆ ಬಂದರೆ ಈ ಥರ ಕಾಣುತ್ತೆ ನಿಮಗೆ. ಕ್ರಿಸ್ಮಸ್ಗೆ ಈ ಥರ ಮಾಡಿದ್ರು, ನಾವು ಬಂದಿರಲಿಲ್ಲ ಅಷ್ಟೇ. ಬನ್ನಿ ಬ್ರೋ ಹೋಗೋಣ. ಪೀಸ್ ಮಗ ಪೀಸ್. ಗೈಸ್, ಇಲ್ಲೆಲ್ಲ ಆ್ಯಸ್ ಯೂಶುವಲ್ ಎಲ್ಲ ಶಾಪಿಂಗೇ ಇರುತ್ತೆ. ಬೇಜಾರೇನು ಅಂದರೆ ಒಂದೂ ನಮ್ಮ ಕೈಗೆ ಎಟ್ಕಲ್ಲ. ಗೈಸ್, ನಾವೀಗ ಸೆಕೆಂಡ್ ಫ್ಲೋರಲ್ಲಿ ಬಂದಿದ್ದೀವಿ. ಗೈಸ್, ಅವ್ನು ನೋಡ್ರಿ ಪ್ರೋ ರೈಡರ್ ಆಗ್ತಾನೆ. ಉಯ್ ಉಯ್ ಅಲ್ಲಿ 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 ಉಯ್ ಉಯ್ ಉಯ್. ಒಂದೊಂದ್ ಕಡೆ ಇರುತ್ತಲ್ಲ ರೋಡಲ್ಲೇ ಹೋಗಿ ತಿರ್ಗ್ಸು.
ಏನ್ ಐದು ನಿಮಿಷಕ್ಕೆ ಒಂದ್ಸಲ ತಿರ್ಗ್ಬಿಟ್ಟು ನಡೀರಿ ಮುಗೀತು ಅಂದ್ಬಿಡ್ತಾನೆ.
ಯಾರ ಗೊತ್ತಾಗ್ ಮುಗ್ದೋಯ್ತು ಅನ್ಸದೆ. ಎಷ್ಟು ನಿಮಿಷ? ಹದಿನೈದು ನಿಮಿಷ.
ಇದಂತೂ ಒಳ್ಳೆ ಸೈಕಾಗಿ ಅಟ್ರಾಕ್ಷನ್ ಆಗೈತೆ ನೋಡಿ. ಕಿಕ್ ಬಾಕ್ಸಿಂಗ್ ಆಡೋದಂತೆ ನೋಡ್ರಿ. ಕಪಲ್ಸ್ ಯಾರು ಇದ್ರೆ ಬಂದು ಚೆನ್ನಾಗಿ ಹೊಡೆದಾಡ್ರಿ.
ಅದೇ ಹಿಂಗೆ ಹಿಂಗೆ ಶೇಕ್ ಮಾಡಿದ್ರೆ ಕಾರಲ್ಲಿ ಶೇಕ್ ಆಯ್ತದಲ್ವಾ ನೋಡಿ.
ಹಾ ಹಾ
ಸೀಟಿಂಗ್ ಪೊಸಿಷನ್ ಹೆಂಗ್ ಶೇಕ್ ಆಯ್ತದೆ. ಬ್ರೇಕು ಕಾಲ ಹತ್ರ ಹಾ
ಓ ಎಲ್ಲ ಆಯ್ತಾ ಗೈಸ್? ಅಲ್ಲಿ ನೋಡ್ರಿ ಎಕ್ಸ್ಲೇಟ್ರು, ಬ್ರೇಕು, ಇನ್ನೊಂದು ಏನ್ ಬರುತ್ತೆ ಬ್ರೋ?
ಕ್ಲಚ್ಚು
ಕ್ಲಚ್ಚು, ಕ್ಲಚ್ಚು ಐತೆ ಗೈಸ್.
ನೋಡ್ದಾ ಹೆಂಗ ಗುದಿಯೋದಲ್ಲ, ಈಗ ಮೂವ್ಮೆಂಟ್ ನೋಡ್ಕೊಂಡು ಗುದಿಯೋದಲ್ಲ ಹಂಗೆ ಹೋಗ್
ಯಾವುದು ಅದು? ಅದು ಗೊತ್ತಾಗ್ತೈತೆ. ಬಟ್ ಅವ್ರಿಗೆ ಇನ್ನೂ ಫೀಲ್ ಬರ್ಬೇಕಂದ್ರೆ ಆ ಥರ ಹಾಕೋರೆ ಸಾಕಾಗಿರೋದು ಇದಕ್ಕೆ.
ರಿವರ್ಸ್ ಗೇರ್ ಎಲ್ಲ ಮಾಡ್ಕೋಬೇಕು
ಎಲ್ಬೋ ಡ್ರೈವರ್. ಹೌದಾ ಗೈಸ್? ಇದೆಲ್ಲ ಚಿಕ್ಕ ಚಿಕ್ಕ ಮಕ್ಳಿಗೆ. ಯಾವುದು ಅದೊಂದೇನಾ?
ಅಷ್ಟೇ ಇದೆ. ಇದು ಒಂದೇ ದೊಡ್ಡದು ಇಷ್ಟು.
ಓ
ಇದೆಲ್ಲ ಚಿಕ್ಕ ಚಿಕ್ಕ ಮಕ್ಳು ಆಡೋದು.
ಇದು
ಇದು shooting, V R L shooting.
Guys, ಇದೆಲ್ಲ ಚಿಕ್ಕ ಚಿಕ್ಕ ಮಕ್ಳಿಗಂತೆ ನೋಡ್ಕೊಳ್ಳಿ. ಹೋಗ್ಲಿ, ಚಿಕ್ಕ ಚಿಕ್ಕ ಮಕ್ಳು ಯಾರ್ಯಾರು ಇದೀರಾ ನೀವನ್ನ ಬಂದು ಆಡ್ರಿ. ಇಲ್ಲಿ ನೋಡ್ರಿ ಟೆನ್ನಿಸ್ಸು ಇದಾ. ಇವನ್ ನೋಡ್ರಿ ಗೈಸ್, ಏನೇನು ಅದೇನೇನು ಬೂಸ್ಟ್ ಗಿಸ್ಟ್ ಎಲ್ಲ ಕೊಟ್ಬಿಡ ಬ್ರೋ ಅದ್ರಲ್ಲಿ. ಓ ಯೋ ಓ ಓ ಅಯ್ಯೋ ಓ ಸುಮ್ನೆ ಹಿಂಗ್ ಹಿಂಗ್ ಕುಂಡಾಡ್ಬೇಕಷ್ಟೇ. ಆದ್ರೂ ಇದೆಲ್ಲ ಫೀಲ್ ಆಗ್ಬೇಕಂದ್ರೆ ಕಣ್ಣು ಕೊಡ್ಲೇಬೇಕು ಬ್ರೋ.
ಹಾ
ಕಣ್ಣಿಗೆ ಹಾಕೊಂತಾರಲ್ಲ, ಅಲ್ಲಿ ಕೊಟ್ಟವ್ರಲ್ಲ ವಿ ಪಿ ಎಲ್ ಏನಂತಾರೆ ಅದಕ್ಕೆ, We are L.
we are L.
ನೋಡ್ರಿ, ಇದು ಕೈಯಲ್ಲೆಲ್ಲ ಎತ್ತದೆಲ್ಲ ಇಲ್ಲಿಂದನೇ ಎಲ್ಲ ಆಪ್ರೇಟ್ ಮಾಡಬೇಕು. ಇಲ್ಲಿ ಬಂದು ಇಲ್ಲಿ ಕೈಗೆ ಸೇರುತ್ತೆ, ಅದನ್ನ ಎತ್ಕೊಂಡು ನಿಮ್ ಡೌ ಕೊಡ್ಬೋದು ಅಷ್ಟೇ. ನೀನ್ ಎಷ್ಟು ಹೊಡೆದಿದೆ?
ನಾನು ಫೈವ್ ಸಮಥಿಂಗ್ ಏನೋ ಹೊಡೆದಿದ್ದೆ.
ಫೈವ್ ಹಂಡ್ರೆಡಾ?
ಹಾ ಹಾ
ಹಂಡ್ರೆಡ್ ಫೈವ್ ಹಂಡ್ರೆಡ್ ಇವ್ರು ಟೂ ಸೆವೆಂಟಿ ಏಯ್ಟು ಅಷ್ಟೇ ಹೊಡೆದಿರೋದು.
ಅವ್ರು ಹೆಂಗ್ ಹೊಡೆದ್ರು? ಹಿಂಗೆ ಹೊಡೆದಿದ್ದು.
ಹೌದಾ?
ಗ್ಲಾಸ್ ಅಟ್ಯಾಚ್ ಆಗಿ ನಿಂತ್ಕೊಬಿಡ್ತಾನು, ಒಂದ್ ಸ್ಪೀಡಲ್ಲಿ ತಿರುಗ್ತದೆ.
ಹಾ ಹೌದಾ?
ಹಾ, ಹಂಗೆ ಗಾಳಿಯಲ್ಲಿ ಆಡ್ತಾ ಇರೋ ಥರನೇ ಇರ್ತದೆ.
ಹಾ ಹಾ
ಕೆಳಗೆ ಬೇಸ್ಮೆಂಟ್ ಇರ್ತದೆ, ಹೋಯ್ತಾ ಹೋಯ್ತಾ ಬೇಸ್ಮೆಂಟ್ ಕೆಳಗೆ ಹೋಗ್ಬಿಡ್ತದೆ.
ಹಾ
ಹಂಗೆ ನಾವು ಗಾಳಿಯಲ್ಲಿ ಆಡ್ತಾ ಇರ್ಬೋದು.
ಹಾ ಇದು ಬಂದವರು ಇದು ನಾಡ್ರಿ, ಒಳ್ಳೆ ಮಜಾ ಇರುತ್ತೆ ಅಂತೆ, ಎಕ್ಸ್ಪೀರಿಯನ್ಸ್ ಹೇಳ್ತಾ ಇರೋದು. ಓ
ಅವ್ರು ಪೇ ಮಾಡಿಲ್ಲ.
ಸುಮ್ಮನೆ ಪೋಸ್ಟ್ ಕೊಡ್ತಾರೆ. ನಾನು ಆಡ್ತವ್ರೇನ್? ಓ ಇದೇನ್ ಬ್ರೋ ಹಿಂಗೆ?
ಹಾ,
ಗೈಸ್ ಇಲ್ಲಿ ನೋಡ್ರಿ, ದೊಡ್ಡಮ್ಮ ಕೆ ಜಿ ಎಫ್ ದೊಡ್ಡಮ್ಮ ಇಲ್ಲಿ ತಂದಿಕ್ಬಿಟ್ಟವ್ರೆ. ಏ ಇದೇನಿದು ಹಿಂಗೈತೆ?
ಓ ಇಲ್ಲೇ ಬರ್ತಾ
ಇದಕ್ಕೂ ಕಾರ್ಡ್ ಬೇಕಾ?
ಹಾ, ಏಯ್ಟಿ ರುಪೀಸು.
ಓ, ಇಲ್ಲೇ ಹಾಕ್ತಾರೆ ಎಲ್ಲ.
ಹಾ,
ಅದೇ ಬಂದ್ರೆ ಚಿಕ್ಕ ಚಿಕ್ಕ ಹುಡುಗರು ಬರಬೇಕು,
ನಮಗೂ ಎಂಜಾಯ್ ಮಾಡ್ಬೋದಲ್ಲ, ನಮ್ದು ಎಷ್ಟೈತೆ.
ಅಷ್ಟೊಂದು ಇದಿಲ್ಲ ನೋಡ್ರಿ. ಇಲ್ಲಿ ಬಂದ್ರೆ ಅದೇ ಮುಂಚೆ ಟಿ ವಿಲೆಲ್ಲ ಬರ್ತಾಯಿತ್ತು ಆಟ ಆಡೋದು. ಅಂದರೆ ಒಂದು ಚಾಲೆಂಜ್ ಹೆಂಗೆ ಕೊಟ್ಬಿಟ್ಟು ಯಾರು ಅದನ್ನು ಫಸ್ಟು ರೀಚ್ ಮಾಡ್ತಾರೆ ಅನ್ನೋದು. ಈ ಥರ ಆಡಬೇಕು ಬಂದರೆ ಸಾಕಾಗಿರುತ್ತೆ ವೈಬ್. ಆದರೆ ಎಲ್ಲ ಫಿಸಿಕಲಾಗಿ ನಾವೇ ಮಾಡ್ತಾ ಇರ್ತೀವಿ. ಕ್ಯಾಮ್ರಾ ತಗೋರೆ ವೀಡಿಯೋ ಅಂತ ಅನ್ಕೊಂಡ್ಬಿಡ್ತಾರೆ, ಅದಕ್ಕೆ ಫೋನಲ್ಲೇ ಮಾಡ್ತಾಯಿದ್ದೀವಿ. ಇದು
ಕೊಟ್ರೆ ಇದು ಹಾಕ್ಕೊಡ್ತಾ ಇದ್ದೀನಿ.
ಈಸಿ ಗೇಮ್ ಅಂತ. ಯಾವ್ದು ಬ್ರೋ?
ಮೂರು ಬಾಲಲ್ಲ ಅದು ಅಷ್ಟು ಉದುರಿಸ್ಬೋದು.
ಓ, ಹಿಂಗೆ ಹಾಕೋದು. ಏನು ಕೊಡ್ತಾರೆ? ಓ, ಅದೆಲ್ಲ ಕೊಡ್ತಾರಾ?
ಹಾ, ಅದೆಲ್ಲ ಏನಾದ್ರು ತಗೊಡ್ತಾರೆ ಮೇಲೆ ಏನಾದ್ರು
ಎಷ್ಟು ಟಿಕೆಟ್ ಇದಕ್ಕೆ? ಒನ್
ಟೆನ್
ಕೊಡ್ಬೋದು ಅನ್ಸುತ್ತಲ್ಲ
ಇದೆಲ್ಲ ಆಡಕ್ಕೆಲ್ಲ ಕೊಡ್ಬೋದು. ಹೋಗ್ಬಿಟ್ರೆ ಒಂದೇ ಸತಿ ಉಂಟ್ಕೊಂಡು ಹೋಗ್ಬಿಡ್ತೀನಿ.
ಗೈಸ್. ಇದು ನೋಡ್ರಿ, ಫುಲ್ಲು ಒಂದು ಕಾಲು ಇಟ್ಕೊಂಡು.
ನೋಡ್ ಮನ, ಅಲ್ಲಿ ಮೇಲ್ ಬಟನ್ ಪ್ರೆಸ್ ಮಾಡ್ಬೇಕು, ಎಷ್ಟು ಸೆಕೆಂಡ್ ಅಲ್ಲಿ ಹತ್ತಿದೀವಿ ಅಂತ ಗೊತ್ತಾಯ್ತದೆ.
ಓ ಗೈಸ್ ನೋಡ್ರಿ, ಅಲ್ಲಿ ಮೇಲ್ ಬಟನ್ ಐತಲ್ಲ, ಅಲ್ಲಿಗೆ ಎಷ್ಟು ಬೇಗ ಹತ್ತುತ್ತೀರಾ ಅಂತ ಅಲ್ಲಿ ಮೇಲ್ ಬಟನ್ ಇರೋದು. ಸೆಕೆಂಡ್ಸ್ ಕೌಂಟ್ ಮಾಡ್ತಾರೆ. ಇಲ್ಲಿಂದ ಮೇಲ್ ಹತ್ಕೊಂಡು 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 ಹೋಗ್ಬೇಕು. ಓ, ಬೆಲ್ಟ್ ಹಾಕಿರ್ತಾರೆ ಅಲ್ಲಿ ಸೇಫ್ಟಿಗೆ.
ಎಷ್ಟು ನೋಡ್ಬಿಡ
ಅವ್ನು ನೋಡ್ರಿ, ಒಬ್ಬ ಹತ್ಬಿಟ್ಟು ಇಳಿತಾವನ್ ಆಲ್ರೆಡಿ.
ಹತ್ತು ತಗೊಂಡ್ ಮನ, ಇನ್ನ ಹತ್ತು ಇಳಿತಾ ಇಲ್ಲ.
ಏ ಇಳಿ ಬರ್ತಾವನ್ ಬರೋ ಕೆಳಗಡೆ.
ಯಾವಾಗ ಬರ್ತಾವಣ ಅನ್ಸ್ತದೆ, ಭಯ ಪಡ್ತೀನಿ.
ಹಾ, ಓ ಓ ಓ ಓ ಆದ್ರೂ ಗೈಸ್ ಇದು ನೋಡ್ರಿ, ಸಕ್ಕದಾಗಿರುತ್ತೆ ಇದಂತೂ. ನಾವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ರಿ, ನಾವುಗಳು ಚಿಕ್ಕ ಚಿಕ್ಕ ಪಾರ್ಕಲ್ಲಿ ಇರುತ್ತಲ್ಲ, ಪಾರ್ಕಲ್ಲಿ ಒಂದು ಜೋಗಲಲ್ಲಿ ಇರುತ್ತೆ, ಅದ್ರಲ್ಲಿ ಹಿಂಗೋಗಿ ಹಿಂಗೆ ಬಂದರೆ ಹೆವಿ ಒಂಥರ ಫೀಲು, ಇಷ್ಟ ಹೈಟ್ ಹೋಗ್ಬಿಟ್ಟೆ ಅಂತ. ಇದ್ರಲ್ಲಿ ನೋಡಿದ್ರೆ ಆ ಪಟ್ಟಿ ಮೇಲೋಗಿ ತಿರುಗಿಸ್ತಾರೆ, ಕ್ರೇಜಿ ಇರುತ್ತೆ ಒಟ್ನಲ್ಲಿ ಇದು. ಲೂಲು ಮಾಲ್ಗೆ ಬಂದರೆ ಇದನ್ನ ಟ್ರೈ ಮಾಡಿ, ಸಕ್ಕದಾಗಿರುತ್ತೆ.
ಕಷ್ಟ ಮನೋ, ಈಸಿ ಅಂತೂ ಅಲ್ಲ.
ಹಾಂ ಬ್ರೋ, ಮತ್ತೆ ಏನು ಏನು ಸೇಫ್ಟಿ ಮೆಜರ್ ಇಲ್ದೇನೆ ಒಬ್ಬ ಕೋತಿ ಅಂತ ಯಾರೋ ಹೆಸರು ಕೊಟ್ಟಾರಲ್ಲ ಬೆಟ್ಟ ಹತ್ತೋದು, ಸಖತ್ ಅನ್ಕೊಳ್ರಿ ಅವರಂತೂ.
ಹಾ ಹಾ
ಅಣ್ಣ, ನಿಮ್ಮ ಹೆಸರು ಗೊತ್ತಿಲ್ಲ, ಆದರೆ ನಿಮ್ಮ ಅಭಿಮಾನಿ ಕಣಣ್ಣ ನಾವು. ಈ ಥರ ಸಾಹಸ ಮಾಡ್ತೀರಾ ವಿತೌಟು ಸೇಫ್ಟಿ ಮೆಜರು, ಅಷ್ಟು ಕಾನ್ಫಿಡೆನ್ಸ್ ಇದೆಯಲ್ಲ ನೀವು ಹತ್ತುತ್ತೀರಾ ಅಂತ, that is grateful. ಹಾಂ, ಪ್ರೊಫೆಷ್ನಲ್ ಬ್ಯಾಕ್ ಫ್ಲಿಪ್ ಹೊಡಿತವನೆ ಇವನು.
ಹಾ
ಚಿಕ್ಕ ಹುಡುಗ ನಿಲ್ತವನೆ, ಅವನಿಗೆ ಏನು ಗೊತ್ತಿಲ್ಲ ಬ್ಯಾಕ್ ಫ್ಲಿಪ್ ಏನು.
ಹಾ
ಇವನ್ ಬ್ಯಾಕ್ ಫ್ಲಿಪ್ ಹೊಡೆದ ಗೊತ್ತಾ, ಟಕ್ಕಂತ ಅವನು ಟ್ರೈ ಮಾಡ್ದ, ಹೊಡೆದೇ ಬಿಟ್ಟ, ಹೊಡೆದ.
ಹೊಡೆದ್ನ
ಅವನು ಗೊತ್ತೇ ಇಲ್ಲ, ಮೈಂಡ್ ಇದೇ ಇಲ್ಲ ಅವನಿಗೆ, ಸೆಟಪ್ಪೇ ಮಾಡ್ಕೊಂಡಿಲ್ಲ, ಓ ಕಷ್ಟ ಇದು ಹಂಗೆ ಹಿಂಗೆ ಅಂತ. ಸಕ್ಕದಾಗಿತ್ತು ಅದು ವಿಡಿಯೋ.
ಗೈಸ್ ಅದ್ ನೋಡ್ರಿ, ಹೇಳುದ್ನಲ್ಲ ಇದೊಂದು ಟ್ರೈ ಮಾಡ್ರಿ ಅಂತ.
ಗಾಡಿಯಲ್ಲೇ ಇದ್ರಲ್ಲೇ ಒಬ್ಬ ಈ ಸ್ಪೈಡರ್ ಮ್ಯಾನ್ ಪೋಸ್ಟ್ ಕೊಟ್ಟಿದ್ದ.
ಹೌದಾ? ಓ, ಇಲ್ಲಿ ಬಂದೇ ಆಡಿರೋದ ಅದು?
ಇಲ್ಲಿ
ಓ ಹೊಯ್, ನೋಡಿದೀನಿ ಒಂದ್ ರೀಲಲ್ಲಿ. ಎಲ್ರು ಕರೆಕ್ಟ್ ಇದೆ. ಗೈಸ್ ನೋಡ್ರಿ ಯಾವ ತರ ಒಳ್ಳೆ ಸ್ಪೈಡರ್ ಮ್ಯಾನ್ ಒಂದು ಟ್ರೈನ್ ಹಿಂಗ್ ಹಿಡ್ಕೊಂತಾನಲ್ಲ, ಸೇಮ್ ಹಂಗೆ ಹಿಡ್ಕೊಂಡವ್ರೆ.
ಆ ಅದು ತುಂಬಾ ಫೋರ್ಸ್ ಎಲ್ಲ ಹಿಂದೆ
ಹಾ, ಎಷ್ಟ್ರಲ್ಲಿ ಓಡ್ತಾ ಇರುತ್ತೆ ಗೊತ್ತಾಗುತ್ತಾ?
ಎಷ್ಟೋ ಅಂದ್ರು ನಂಗೆ ಗೊತ್ತಿಲ್ಲ. ಅಪ್ಪ ಮೇಲೆ ಹೋದ ಇನ್ನೊಂದು ಮೇಲ್ ಮೇಲೆಲ್ಲ ಇದು ಅದೇ ಇದು ಹಿಂಗ್ ಹೊಡ್ಸ್ಬಿಡೋದು ಆ ಬಾಲ್
ಹಾ ಬಾ ಹೋಗೋಣ. ಇದು ಬೌಲ್. ಹಾ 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 ನೋಡಿ ನೋಡಿ ಗೈಸ್, ಹಿಂಗೆಲ್ಲ ಆಡಂಗಿರೋ ದೇವರಾಣೆ ಬರ್ಬೇಡ್ರಿ. ಸುಮ್ಮನೆ ಹಿಂಗೆ ಕುಣ್ಕೊಂಡು ಏನು ಮಜಾ ಇರಲ್ಲ. ಬಂದು ಪಲ್ಟಿನೋ ಗಿಲ್ಟಿನೋ ನಿಮ್ಮ ಫ್ರೆಂಡ್ಸ್ನ ಬೀಳ್ಸೋದು, ದಬಾಕೊಳ್ಳೋದು ಎಲ್ಲ ಮಾಡಬೇಕು. ಹಿಂಗೆ ಕುಣಿಯಕ್ಕೆ ಯಾಕಪ್ಪ?
ನೋಡಲ್ಲಿ ಬೆಡ್ಡಲ್ಲೇ ಕುಣಿತಾ ಇದು.
ಹ್ಞೂ, ಒಳಗೆ ಕೋಲ್. ಹ್ಞೂ, ಬೆಡ್ಡಲ್ಲೇ ಮಾಡ್ಬೋದಪ್ಪ ಇದೆಲ್ಲ. ಓ ಅಲ್ಲಿ ಬ್ರೋ ಬಾಕ್ಸಿಂಗು, ಹೊಡೆದಾಡೋದು, ಕೆಳಗಡೆ ಬೀಳೋದು.
ಹಾ ಆ ಥರ ಪರವಾಗಿಲ್ಲ, ಚೆನ್ನಾಗೈತೆ.
ಹಾ, ಅಂಥದ್ದು ಗಿಂಥದ್ದು.
ಇವರಿಬ್ರು ಆಟ
ಹಾಂ, ಓ ಇದಕ್ಕೆ ಹೆಸರು ಏನೋ ಹೇಳ್ತಾರೆ. ಇದ್ರಲ್ಲಿ ಮೋಸ್ಟ್ಲಿ ಏನಾರು ಕೊಡ್ಬೋದೇನೋ, ಏನು ಕೊಡಲ್ಲ ಇದ್ರಲ್ಲೂ ಅನ್ಸುತ್ತೆ.
ಬರೀ ಆ ಕಾರ್ಡಲ್ಲಿ ಪಾಯಿಂಟ್ಸ್ ಆ್ಯಡ್ ಆಯ್ತದೆ ಮನ.
ಹಾ, ವಿಡಿಯೋ ಮಾಡಬಾರ್ದಾ? ಸೊ ನಾವೀಗ ಫುಲ್ಲು ಟಾಪಲ್ಲಿದ್ದೀವಿ ನೋಡ್ರಿ. ಫುಲ್ಲು ಗ್ಲಾಸ್ ಮೇಲ್ಗಡೆ, ಅಲ್ಲಿ ಮೇಲ್ಗಡೆ ಎಲ್ಲ ಏನೈತೆ ಅಂತ ಹಂಗೆ ಕಾಣುತ್ತೆ. ಇದು ಭೂಮಿ ತಗೊಂಡ್ಲು ನೂರು ರೂಪಾಯಲ್ಲಿ. ಎಲ್ಲಿ ಅವನು? ಇಲ್ಲಿ ಕೇಳೋಣ ಇರೋ ಎಷ್ಟಾಗುತ್ತೆ. ನಿಮ್ದೇನಾ? ಎಷ್ಟು ಬೈ ಇದು? ಓ three fifty. Guys
ಏನಲ್ಲ
anime lovers ಬಂದು ತಗೊಳ್ರಿ ಇಲ್ಲಿ.
ಆ ಜೋರು ಚೆನ್ನಾಗೈತೆ,
ಓ ಎಲ್ಲ ಸಖತ್ತಾಗೈತೆ ಬ್ರೋ ಒಟ್ನಲ್ಲಿ.
ಇಟಾಚಿದು ಚೆನ್ನಾಗೈತೆ ಮನ.
ಹಾಂ, ಉಯ್ ಅದು ಸಖತ್ತಾಗೈತೆ ಅಲ್ಲ.
ಹಾ, ಕಾಗೆ ಕುಣ್ಕೊಂಡಿರೋ ಥರ ಅದು.
ಗೈಸ್ ಇವನು ಯಾರ್ಯಾರು ಗೇಮ್ ಆಡ್ತೀರಾ ಟ್ಯಾಗ್ ಮಾಡ್ರಿ ನಿಮ್ಮ ಫ್ರೆಂಡ್ಸ್ನ.
ಇದು ನೋಡಿದೆ ಮನ?
ಮ್ಯಾಗ್ನೆಟು ನಮ್ಮ ಮನೇಲಿ ಐತಲ್ಲ.
ಇಲ್ಲ, ಈ ಥರ ಚಿಕ್ಕ ವಯಸ್ಸಲ್ಲಿ ಆಟ ಆಡ್ತಾ ಇದ್ದೀವಿ.
ಹಾಂ ಹಾಂ ಅದೇ ನಮ್ಮ ಮನೇಲಿ ಐತೆ, ಚೆನ್ನಾಗಿರೋದು ಒಂಥರ.
ಅದೇ ಮನ, ನಾವು ಚಿಕ್ಕ ವಯಸ್ಸಲ್ಲಿ ಜಾಮೆಟ್ರಿ ಬಾಕ್ಸ್
ಗೈಸ್ ಚಿಕ್ಕ ವಯಸ್ಸಲ್ಲೆಲ್ಲ ಆಡ್ತಾಯಿದ್ರಿ ನೋಡ್ರಿ ಚೈಲ್ಡ್ಹುಡಲ್ಲಿ. ಇದು ಬೆಲ್ಟು ಆಮೇಲೆ ಕೈಗೆ ಹಾಕ್ಕೊಳ್ಳೋದು, ಹಿಂಗೆ ಟಪ್ ಅಂತ ಹೊಡೆದ್ರೆ ಹಿಂಗೆ ಕೈಗೆ ಸುತ್ಕೊಳ್ಳುತ್ತೆ. ಇದು ಬಾಲ್ ಹೋಗಿ ಒಂದು ಗೋಲಲ್ಲಿ ರೀಚ್ ಆಗಬೇಕು
ಸ್ಪೈಡರ್ ಮ್ಯಾನ್.
ನೋಡ್ರಿ. ಪವರ್ ಬಂತು ಅಣ್ಣಂಗೀಗ.
ನೋಡ್ರಿ, ಬಂದು ನಿಮ್ಮ ಮನೇಲಿ ಯಾರ್ಯಾರು ಚಿಕ್ಕ ಹುಡುಗರು ಯಾರ್ಯಾರು ಇದ್ದರೆ ತೊಗೊಂಡೋಗಿ ಕೊಟ್ಟರೆ ಫುಲ್ ಖುಷಿ ಆಯ್ತಾರೆ. ಏನಕ್ಕೆ ಅಂದರೆ ಅವ್ರಿಗೆ ಇದೇ ದೊಡ್ಡ ಆಸ್ತಿ ನನಗೆ. ಇಲ್ಲಿ ನೋಡ್ರು ಹೆಂಗ್ ಮಲ್ಗೈತಿದು. ಇದು ನೋಡು ಬ್ರೋ, ಏನು ಸಕ್ಕದಾಗಿ ಮಾಡಿಕೋರೆ.
ಹಾ, ಇದು ಕಾರಲ್ಲಿ ಇಟ್ಕೊಳ್ಳೋದು ಮಗ ಅದು.
ಗೈಸ್, ಇವಾಗ ಎಲ್ಲ ಮುಗೀತು. ಅಷ್ಟೊಂದೇನು ಇಷ್ಟ ಆಗಿಲ್ಲ ನನಗೆ. ಏನಕ್ಕೆ ಅಂದರೆ ಇಲ್ಲಿ ಗ್ರ್ಯಾಂಡಾಗಿ ಅಷ್ಟೊಂದೇನು ಇರಲಿಲ್ಲ.
ನಾವು ಗೇಮ್ ಮಾಡಿದ್ರೆ ಮಸ್ತ್ ಐತಿರೋದು.
ಎರಡು ಮೂರು ಗೇಮ್ಸ್ ಚೆನ್ನಾಗಿತ್ತು, ಅದು ಬಿಟ್ಟರೆ ಅಷ್ಟೊಂದು ನಮಗೆ ಇಷ್ಟ ಆಗಿಲ್ಲ. ಸೊ ಚಾರ್ಜಸ್ಸು ಏನಿದೆ ಅಂತ ನಿಮಗೆ ಹೇಳ್ತೀನಿ. ಸೊ ಅಲ್ಲಿಗಂಟ ಕೆಳಗಡೆ ಹೋಗಿ ಫುಲ್ಲು ಡೀಟೇಲ್ಸ್ ಕೊಡೋಣ, ವೆಯ್ಟ್ ಮಾಡಿ. ಗೈಸ್ ನೋಡ್ರಿ, ನೀವು ಆಚೆ ಕಡೆ ನೋಡೋ ಕಂಪ್ನೀಸ್ ಎಲ್ಲ ಇಲ್ಲಿ ಒಂದು ಚಿಕ್ಕ ಫುಟ್ಪಾತಲ್ಲಿ ಚಿಕ್ಕ ಚಿಕ್ಕ ಅಂಗಡಿ ಇಟ್ಕೊಂಡಿರ್ತಾರಲ್ಲ, ಆ ಥರ ದೊಡ್ಡ ದೊಡ್ಡ ಕಂಪ್ನಿದು ಈ ಥರ ಚಿಕ್ಕ ಚಿಕ್ಕದಾಗಿ ಅಂಗಡಿ ಇಕ್ಕಿದ್ದಾರೆ. ಗೈಸ್, ಇದು ಪೂರಿ ನೋಡ್ರಿ ಹೆಂಗಿದೆ. ಪೂರಿ ಎಲ್ಲ ಅದು ಚೋಳೆ ಬಟರ್ ಏನೋ ಅದು ಕಟ್ಟಿಂಗು. ಗೈಸ್, ಇಲ್ಲೂ ಹೇರ್ ಕಟ್ಟಿಂಗ್ ಇದೆ ನೋಡ್ರಿ, ಕ್ಯೂಟ್ ಕಟ್ಸ್ ಕಿಡ್ಸ್ ಸಲು. ಓ ಇದು ಓ ಮಲ್ಕೊಳಕ್ಕೆ
ಮಸಾಜ್ ಮಸಾಜ್.
ಮಸಾಜ್, ಅದೇ ಮಲ್ಕೊಂಡು ಮಸಾಜ್ ಮಾಡಿಸ್ಕೊಳ್ಳೋದು ನೋಡ್ರಿ. ಇಂಥವ್ರದ್ದು ಪರ್ಟಿಕ್ಯುಲರ್ ಆಗಿ ನಾವು ವಿಡಿಯೋ ಮಾಡಕ್ ಬಂದ್ರೆ ಅವಾಗ ಕೇಳ್ತಾರೆ, ಹಂಗೆಲ್ಲ ಮಾಡ್ಬೇಡ್ರಿ, ನಮ್ದು ಇದು ಮಾಡ್ರೆ ಕೇಳಲ್ಲ. Rolls for all, all for rolls, ಏನದು ಹೆಸರು ಅಲ್ಲಿ ನೋಡು ಬ್ರೋ, ರೋಲ್ ಫಾರ್ ಆಲ್ ಅಂತೆ, all for rolls. Rolls fry shawarma ಡಿಸೆಸ್ಟನ್. ಓ
ಹಿಂಗ್ ಹೊಡೆದಲ್ಲ ಪುಷ್ಪ ಪುಷ್ಪ ಪುಷ್ಪ
ಹಾಂ ಹಾಂ ಇವಾಗ ನಂದು ವಿಡಿಯೋ ಮಾಡ್ಕೊಂಬರ್ತೀನಿ, ನೋಡೋಣ ಯಾರು ಕೇಳ್ತಾರೆ. ನನ್ನ ಪರ್ಸ್ನಲ್ ನಾನು ಮಾಡ್ಕೊತಾ ಇದ್ದೀನಿ ಅಂತೀನಿ. ಸರಿ ಗೈಸ್, ಎಂಟ್ರೆನ್ಸಲ್ಲಿ ನಮ್ಮ ದೇಶದ ಸೋಲ್ಜರ್ಸ್ನ ಹಾಕಿದ್ರು, ಖುಷಿ ಆಯಿತು. ನಾವು ಒಳಗಡೆ ಅಂತೂ ಏನೂ ತಗೊಳಲ್ಲ, ಸೊ ಆಚೆ ಬಂದು
ಟೀಯಾ ಕಾಫಿಯಾ ಅಣ್ಣ? என்ன சாப்பிட்றீங்க? டீயா ಕಾಫಿ ಅಣ್ಣ?
ಹೇಳು ಬ್ರೋ, ಬ್ರೋ ಹೇಳು ಬ್ರೋ,
ಸಕ್ಕತ್ತಾಗಿರ್ತದೆ ಐಸ್ ಕ್ರೀಮ್.
ನೀನು ತಗೋ ಹೇಳ್ತೀನಿ. ನೋಡ್ರಿ, ಎಂಟ್ರೆನ್ಸಲ್ಲಿ ರೈಟ್ ಸೈಡಲ್ಲೇ ಇರುತ್ತೆ ನ್ಯಾಚುರಲ್ ಫ್ರೂಟ್ ಐಸ್ ಕ್ರೀಮ್. ನಾವು ಸೆಲೆಕ್ಟ್ ಮಾಡೋಣ ಯಾವುದು.
ಓ, ಇಲ್ಲಿರುತ್ತಾ ನೋಡ್ರಿ ಫ್ಲೇವರ್ಸು.
ಪ್ಲೇಯರ್ಸ್ ಅಲ್ಲ ಮನು, flavours.
Flavour flavour guys, flavours choose ಮಾಡ್ಕೋಬೋದು ಯಾವ್ದು ಬೇಕಾದ್ರೆ. ನೋಡ್ರಿ, ನಾಯ್ಸ್ಟಿಕ್ ನ್ಯಾಚುರಲ್ ಫ್ರೂಟ್ ಪಾಪ್ಸ್.
ನ್ಯಾಚುರಲ್ ಮನೋ, ಸೀರಿಯಸ್ ಆಗಿ ನೀನು ತಿಂದರೆ ಹಂಗೆ ಇರ್ತದೆ.
ಹೌದಾ?
ಹಾಂ, ನಾನು ಅದನ್ನೇ ಹೋಮ್ ಮೇಡ್ ಹೋಮ್ ಮೇಡ್ ಅನ್ನಲ್ಲ,
ಹೌದು, ನಿಜವಾಗ್ಲೂ ಹೋಮ್ ಮೇಡೇ ಮಾಡಿರ್ತಾರ.
ನನಗೆ ಗೊತ್ತಿಲ್ಲ, ಆದರೆ ಸಕ್ಕತ್ತಾಗಿರ್ತದೆ ಮನು.
ಗೈಸ್, ನಾವು ಒಂದು ಜಾಕ್ ಫ್ರೂಟು ಒಂದು ಓರಿಯೋ ತೊಗೊಂಡಿದ್ದೀವಿ. ಸೇಮು ನ್ಯಾಚುರಲ್ ಟೇಸ್ಟ್ ಥರನೇ ಐತೆ. ಇದನ್ನು ತಿಂತಾ ಇದ್ರೆ ಜಾಕ್ ಫ್ರೂಟ್ ತಿನ್ನೋ ಥರನೇ ಐತೆ, ಅದನ್ನು ತಿಂತಾ ಇದ್ರೆ ಸೇಮ್ ಹ್ಞೂ ಓರಿಯೋ ಥರನೇ ಐತೆ.
ಇದು ಓರಿಯೋ ಥರ ಐತೆ.
ನೋಡ್ರಿ, ಇಲ್ಲೇ ಸ್ಟಾರ್ಟಿಂಗ್ ಇಲ್ಲಿ ಎಂಟ್ರೆನ್ಸು ಮಾಲು ರೈಟ್ ಸೈಡಲ್ಲೇ ನ್ಯಾಚುರಲ್ ಐಸ್ ಕ್ರೀಮ್. ಗೈಸ್ ನೋಡ್ರಿ, ಇದು ಸಖತ್ತಾಗಿತ್ತು ಅಂದ್ಬಿಟ್ಟು ಇನ್ನೊಂದು ತೊಗೊಂಡಿದ್ದೀವಿ ನಾವು. ಇವಾಗ ಯಾವ್ದು ತೊಗೊಂಡಿದ್ದು ಅಂದರೆ ಒಂದು ಯಾವುದು ಬ್ರೋ ಅದು?
ಫ್ರೂಟ್ ಮಿಕ್ಸರ್,
ಒಂದು ನನಗೆ ಫ್ರೂಟ್ ಮಿಕ್ಸರು, ಇವ್ರಿಗೆ ನಿಮಗೆ ಬ್ಲೂಬೆರಿ.
ಬ್ಲೂಬೆರಿ.
ಸೊ ಅದನ್ನು ಟೇಸ್ಟ್ ಮಾಡಿ ನೋಡೋಣ. ಇದೆ ನೋಡ್ರಿ, ಇದ್ರಲ್ಲಿ ಮಿಕ್ಸ್ ಫ್ರೂಟು ಯಾವುದೇದೈತೆ ನೋಡ್ಕೊಂಬಿಡಿ ನೀವೇ. ಗೈಸ್, ನೀವು ಬಂದರೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಆಪ್ಷನ್ ಇರುತ್ತೆ, ಒಂದು ತೊಗೊಂಡು ನೋಡಿ. ನಂಗೆ ಇದು ಇಷ್ಟ ಆಗಿಲ್ಲ, ನನಗೆ ಜಾಕ್ ಫ್ರೂಟ್ ಇಷ್ಟ ಆಯಿತು. ಇದು ಮಿಕ್ಸ್ ಫ್ರೂಟು ಅಷ್ಟೊಂದು ಇಷ್ಟ ಆಗಿಲ್ಲ. ಹೆಂಗಿತ್ತು ಬ್ರೋ ನಿಮ್ಮದು ಐಸ್ ಕ್ರೀಮ್ ಎಲ್ಲ?
ನಂದು ಎರಡೂ ಚೆನ್ನಾಗಿತ್ತು.
ಇವರು ಎಲ್ಲ ಆಲ್ರೆಡಿ ತಿಂದು ಮುಗಿಸ್ಬಿಡೋರೆ. ಇದೊಂದು ಓರಿಯೋದೊಂದು ಮಿಕ್ಸ್, ಅದೊಂದು ರಿಮೈನಿಂಗ್ ಇತ್ತು ಅಂತ ಇವತ್ತು ಕಂಪ್ಲೀಟ್ ಮಾಡ್ಕೊಂಡವ್ರೆ. ಗೈಸ್, ಇದೊಂದು ಬಿಟ್ಬಿಟ್ಟಿದ್ವಿ, ಅದಕ್ಕೆ ಇವಾಗ ಕವರ್ ಮಾಡ್ತಾ ಇದ್ವಿ ಅಷ್ಟೇ. ಗೈಸ್, ನಿಮಗೆ ಇಲ್ಲಿ ಸಾವಿರದ ಇನ್ನೂರು ಕೊಟ್ಟರೆ ಒಂದು ಕಾರ್ಡ್ ಕೊಡ್ತಾರೆ ಗೇಮ್ಸ್ ಆಡೋಕ್ಕೆ, ಓಕೆನಾ?
ಅವರೇ ಸಾವಿರ ರೂಪಾಯಿ ರೀಚಾರ್ಜ್ ಮಾಡಿಕೊಡ್ತಾರೆ.
ಹಾಂ, ಅದಕ್ಕೆ ಅವರೇ ಸಾವಿರ ರೂಪಾಯಿ ರೀಚಾರ್ಜ್ ಮಾಡ್ಕೊಂಡು ಕೊಡ್ತಾರೆ. ನೀವು ಯಾವ ಗೇಮ್ ಬೇಕು ಆ ಸಾವಿರದಲ್ಲಿ ಆಡ್ಕೊಬೋದು. ಅದಾದಮೇಲೆ ನೆಕ್ಸ್ಟಿಂದ ನಿಮಗೆ ಐದು ವರ್ಷ ವ್ಯಾಲಿಡಿಟಿ ಇರುತ್ತೆ ಅದು. ನೀವು ಯಾವಾಗ ಬೇಕನ್ನ ರೀಚಾರ್ಜ್ ಮಾಡಿಸ್ಕೊಬೋದು, ಆಡ್ತಾ ಇರ್ಬೋದು. ಐದು ವರ್ಷ ತನಕ ಲಿಮಿಟು ಅಷ್ಟೇ. ಇಲ್ಲಿ ಲೆಕ್ಕದಲ್ಲಿ ನಮಗೆ ಅಷ್ಟೊಂದೇನು ಮನೋರಂಜನೆಯಾದ ಒಂದು ವಿಷಯ ಏನು ಕಂಡಿಲ್ಲ, ಎಲ್ಲ ನಾರ್ಮಲಾಗೇ ಇತ್ತು. ಇದಕ್ಕಿನ್ನ ಓರಿಯನ್ ಮಾಲ್ಗೆ ಹೋಗಿದ್ರೆ ಇನ್ನೂ ಸ್ವಲ್ಪ ಹೈಕ್ ಇರೋದೇನೋ ಅಂತ ನಮಗೆ ಅನಿಸಿದ್ದು.
ಅದೇ ಸೀರಿಯಸ್ ಆಗಿ ಏನು ಅನ್ಸಿಲ್ಲ.
ಹಾಂ, ಅಟ್ಲೀಸ್ಟ್ ಓರಿಯನ್ ಮಾಲ್ಗೆ ಹೋಗ್ಬೋದಿತ್ತು ಅಂತ ನಮ್ಗೆ ಇವಾಗ ಫೀಲ್ ಆಯಿತು. ಇವತ್ತು ಈ ಮಾಲ್ ಕತೆ ಮುಗೀತು. ಸೊ ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ಹಾಂ ಖತಮ್ ಖತಮ್ ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ಸಿಗೋಣ.
ಖತಮ್ ಖತಮ್.
Till then tata bye. And ಇನ್ನೊಂದು ವಿಷಯ, ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ ಗುರು ಅಲ್ಲಿ. ಆದರೂ ನಾವು ಹೆಂಗೋ ಮಾಡಿದ್ವಿ. ಬಟ್ ಕ್ಯಾಮ್ರಾದಲ್ಲಿ ಏನಾದ್ರು ಮಾಡ್ತೀವಿ ಅಂತಂದರೆ ಅವಾಗ ಅವರು ವ್ಲಾಗರ್ರೇ ಅಂದ್ಬಿಟ್ಟು ಅವಾಯ್ಡ್ ಮಾಡ್ತಾರೆ, ನೀವು ಮಾಡಬೇಡ್ರಿ ಅಂದ್ಬಿಟ್ಟು ಇದು ಮಾಡ್ತಾರೆ. ಬಟ್ ಮೊಬೈಲಲ್ಲಾದರೆ ಅವ್ರಿಗೆ ಅಷ್ಟೊಂದು ಗೊತ್ತಾಗಲ್ಲ, ನೀವು ವೀಡಿಯೋ ಮಾಡ್ತೀರಾ, ಅದು ಮಾಡ್ತೀರಾ, ಇದು ಮಾಡ್ತೀರಾ. ಸೊ that ಮೊಬೈಲಲ್ಲಿ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡಿ ಇಲ್ಲಿ ಅಷ್ಟೇ. ಇಲ್ಲಾಂದರೆ ಕ್ಯಾಮ್ರಾದಲ್ಲಾದರೆ ಬಿಡಲ್ಲ. ಸೊ ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ಸಿಗೋಣ. Till then tata bye bye. Tata ಹೇಳ್ಬಿಡಿ.
ಬಾಯ್. ಏನು.